Prajashakthi TV ಎಂದಿಗೂ ಸುಳ್ಳು ಹೇಳೋ ಕೆಲಸನ ಮಾಡೋದಿಲ್ಲ. ನಾವು ಹೇಳ್ತಾ ಇರೋದನ್ನೇ ರೋಗಿಗಳು ಹೇಳ್ತಾ ಇದ್ದಾರೆ.
ವಾಶ್ರೂಮಿಗೆ ನೀರೈತಾ ಫಸ್ಟ್ ಕೇಳಿ ಸರ್.
ರೋಗಿಗಳದ್ದು ಹೇಳೋದನ್ನೇ ನಾವು ಸುದ್ದಿಯಾಗಿ ತೋರಿಸ್ತಾ ಇದೀವಿ.
ಇವಾಗ ಬಂದಿದ್ದಾರೆ, ಈಗ ದೊಂಬಿ ನಮ್ಮ ತಾತನ ಎಲ್ಲಿಂದ ಕರ್ಕೊಂಡು ಹೋಗೋದು ನಾವು?
ಎಷ್ಟೊತ್ತು ನಿಂತ್ಕೊಂಡ ಸರ್? ನಿಂತು ನಿಂತು ನಮ್ಮ ಕಾಲ್ ಪೇಷಂಟ್.
ಫ್ಯೂಚರ್ ಇಲ್ಲ. ಹಾಂ, ಎತ್ಕೊಂಬರ್ಬೇಕು ನಾವು ಅವ್ರನ್ನಲ್ವಾ?
ತುಮಕೂರಿನ ಜಿಲ್ಲಾಸ್ಪತ್ರೆಯ ಶಸ್ತ್ರಚಿಕಿತ್ಸಕರು, ದಯವಿಟ್ಟು ನೀವೇ ನೋಡಿ. ಯಾರು ಇಲ್ದಾಗ ಬಂದ್ಬಿಟ್ಟು ಸುದ್ದಿನ ಮಾಡ್ತಾ ಇದ್ದೀರಾ, ಇದು ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ನಾವು ನಿಮಗೆ ದೃಶ್ಯಗಳಲ್ಲಿ ತೋರಿಸ್ತಾ ಹೋಗ್ತೀವಿ. ನಿಮ್ಮದೇ ಆಸ್ಪತ್ರೆ ಆರ್ಥೋಪೆಡಿಕಲ್ ಇರುವಂಥದ್ದು. ಡಾಕ್ಟರ್ ಊಟಕ್ಕೆ ಹೋಗಿ 1.5 ಗಂಟೆ 2 ಗಂಟೆ ಆಗ್ತಾ ಬಂತು, ಆದರೆ ಇನ್ನೂ ಸಹ ಬಂದಿಲ್ಲ. ನೀವು ಹೇಳ್ತೀರಾ ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲವೂ ಸಹ ಸರಿಯಾಗಿದೆ, ನೀವು ಬಂದ್ಬಿಟ್ಟು ಸುಮ್ಮನೆ ಸುದ್ದಿ ಮಾಡ್ತಾ ಇದ್ದೀರಾ, ಸುಳ್ಳು ಸುದ್ದಿಗಳನ್ನು ಹರಡಿಸ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು.
ಕರ್ಸಿ ಈಗಲೇ ಅವ್ರು ಬರ್ಲಿ, ಕರ್ಸಿ ಈಗಲೇ ಅವ್ರು ಬರ್ಲಿ.
ಕಣ್ಣಾರೆ ನೀವೇ ನೋಡಿ ಸ್ವಾಮಿ, ನಾವೇನು ಸುಳ್ಳು ಸುದ್ದಿನ ನಿಮಗೆ ಹರಡಿಸ್ತಾ ಇಲ್ಲ. ಇಲ್ಲಿ ಕುತ್ಕೊಳೋದಕ್ಕೆ 4 ಚೇರ್ ಬಿಟ್ಟರೆ ಯಾವುದೇ ಚೇರ್ ಇಲ್ಲ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮಕ್ಕಳನ್ನು ಸಹ ನೆಲದ ಮೇಲೆ ಹಾಕೊಂಡು ಬಿಟ್ಟು ಕೂತ್ಕೊಳ್ಳೋ ಅಂತ ಇಲ್ಲಿ ಶೋಚನೀಯ ಸ್ಥಿತಿ ಇದೆ ನಿಮ್ಮ ಆಸ್ಪತ್ರೆಯಲ್ಲಿ. ಆದ್ರೆ ನೀವು ಮಾತ್ರ ಹೇಳೋದೇನಪ್ಪಾ ಅಂತಂದ್ರೆ, ಬಂದು ಇವಾಗ ಆಸ್ಪತ್ರೆಯಲ್ಲಿ ಸುಳ್ಳು ಸುದ್ದಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀರಾ. ನೀವೇ ನೋಡಿ ಎಷ್ಟು ಜನ ಕ್ಯೂ ನಿಂತಿದ್ದಾರೆ, ಇಲ್ಲಿ ಕುತ್ಕೊಳ್ಳೋದಕ್ಕೆ ಎಷ್ಟು ಜನಕ್ಕೆ ಜಾಗ ಇದೆ ಅಂತ ಹೇಳ್ಬಿಟ್ಟು. ಊಟಕ್ಕೆ ಹೋಗಿದ್ರು ಡಾಕ್ಟ್ರು, ಊಟಕ್ಕೆ ಹೋಗಿದ್ರು ಓಕೆ, ಡ್ಯೂಟಿ ಹೋಗಿ ಊಟ ಮುಗಿಸ್ಕೊಂಡು ಬನ್ನಿ, ಅದು ಪರವಾಗಿಲ್ಲ ನಮಗೆ. ನೀವೇ ನೋಡಿ ಎಷ್ಟು ಜನಕ್ಕೆ ವ್ಯವಸ್ಥೆಯನ್ನ ಕಲ್ಪಿಸಿದ್ದೀರಾ, ಕೂತ್ಕೊಳ್ಳೋದಕ್ಕೆ ಎಷ್ಟು ಜನಕ್ಕೆ ವ್ಯವಸ್ಥೆಯನ್ನ ಕಲ್ಪಿಸಿದಿರಿ. ನಾವು ನಿಮ್ಮ ಊಟದ ವಿಚಾರದ ಬಗ್ಗೆ ಮಾತಾಡೋದಿಲ್ಲ, ನಿಮ್ಮ ಟೈಮಿಂಗ್ಸ್ ಏನಿದೆ ನೀವು ಅದನ್ನು ತೆಗೆದುಕೊಳ್ಳಿ. ಆದರೆ ಬಂದು ಇಲ್ಲಿ ಮಕ್ಕಳನ್ನು ಸಹ ಎತ್ಕೊಂಡು ಇಲ್ಲೇ ನೆಲದ ಮೇಲೆ ಕೂತ್ಕೊಳ್ಳುವಂಥ ಶೋಚನೀಯ ಸ್ಥಿತಿಗೆ ನಿಮ್ಮ ಆಸ್ಪತ್ರೆ ಬಂದಿದೆ ಅಂತಂದ್ರೆ ನೀವು ಇನ್ಯಾವ ರೀತಿ ನಿಮ್ಮ ಆಸ್ಪತ್ರೆನ ಉದ್ಧಾರ ಮಾಡ್ತಾ ಇದ್ದೀರಿ? ಅದರಲ್ಲೂ ಹೇಳ್ತೀರಿ 5 ತಿಂಗಳು 6 ತಿಂಗಳು ನಮ್ಮ ಆಸ್ಪತ್ರೆ ಕಡೆಯೇ ಬರಕ್ಕೆ ಹೋಗಬೇಡಿ ನೀವು, ನಾನು ಆಸ್ಪತ್ರೆನ ಯಾವ ರೀತಿ ಅಭಿವೃದ್ಧಿ ಮಾಡ್ತೀನಿ ನೋಡಿ ಅಂತ. ಇದೇನಾ ನಿಮ್ಮ ಅಭಿವೃದ್ಧಿ ಕಾಣಿಸ್ತಾ ಇರೋದು? ಎಷ್ಟು ಜನ ಎಷ್ಟು ಸೀಟಲ್ಲಿ ಕೂತಿದ್ದಾರೆ, ಎಷ್ಟು ಜನ ನಿಂತಿದ್ದಾರೆ ನೋಡಿ ನೀವೇ, ಎಷ್ಟು ಸೀಟ್ ವ್ಯವಸ್ಥೆ ಇದೆ ಇಲ್ಲಿ ಅಂತ ಹೇಳ್ಬಿಟ್ಟು. ಬರೀ ಬಾಯಿ ಮಾತಲ್ಲಿ ಹೇಳೋದಲ್ಲ, ನಾವು ತೋರಿಸ್ತಾ ಇದೀವಿ ನಿಮಗೆ, ಸುದ್ದಿ ಸಮೇತ ತೋರಿಸ್ತಾ ಇದೀವಿ, ದೃಶ್ಯಗಳಲ್ಲೂ ಸಹ ತೋರಿಸ್ತಾ ಇದೀವಿ, ಎಷ್ಟೆಷ್ಟು ಗಂಟೆಗಳಿಂದ ಕಾಯ್ತಾ ಇದ್ದಾರೆ ಅಂತ ನೋಡಿ ತೋರಿಸ್ತಾ ಇದೀವಿ. ಬಂದ್ರೆ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಅವ್ರ ಹತ್ರ ಸೈನ್ ಹಾಕ್ಸ್ಕೊಂಡ್ ಬನ್ನಿ ಅಂತ ಹೇಳೋದು ಬಿಟ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ನೋಡ್ತಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿರೋಂಥ ರೋಗಿಗಳೇ ಹೇಳ್ತಾ ಇರೋದು, ಚಿಕಿತ್ಸೆಗೆ ಬಂದಿರೋಂಥ ಹೇಳ್ತಾ ಇರೋದು. ದೃಶ್ಯಗಳಲ್ಲಿ ನಿಮಗೆ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಕ್ಯೂ ಇದೆ. ಈ ಕಡೆ ನೋಡಿ, ನಾವು ಬರೀ ನಿಮಗೆ ಒಂದು ಕಡೆ ಮಾತ್ರ ತೋರಿಸ್ತಾ ಇಲ್ಲ, ಎಲ್ಲಾ ಕಡೆಯೂ ಇದೆ. ಯಾವ್ಯಾವ ಕಡೆ ನಿಮ್ಮ ಯಾವ ರೀತಿ ಉದ್ಧಾರ ಮಾಡ್ತಾ ಇದ್ದೀರಾ ಅಂತ ನಮಗೆ ಪ್ರಶ್ನೆ ಆಗ್ತಾ ಇದೆ. ಅದರಲ್ಲೂ ನೀವೇ ಬಾಯಿ ಬಿಟ್ಟು ಬೇರೆ ಹೇಳ್ತೀರಿ 5-6 ತಿಂಗಳು ಆಸ್ಪತ್ರೆಗೆ ಬರಬೇಡಿ, ನಾವು ಆಸ್ಪತ್ರೆನ ಪೂರ್ತಿ ಉದ್ಧಾರ ಮಾಡ್ತೀವಿ, ಹೈಟೆಕ್ ಮಾಡ್ತೀವಿ. ಎಲ್ಲಿ ಮಾಡ್ತಾ ಇದ್ದೀರಾ ಹೈಟೆಕ್ನ ನೀವು? 4 ಚೇರ್ ಹಾಕ್ಬಿಟ್ಟು ಒಬ್ಬರು ಡಾಕ್ಟರ್ನ ಇಟ್ಬಿಟ್ಟು ನೂರಾರು ಪೇಷಂಟ್ ಬಂದ್ರೆ ಅದು ಉದ್ಧಾರ ಆದಂಗ, ಹೈಟೆಕ್ ಆದಂಗ? ಎಲ್ಲಿದೆ ನಿಮ್ಮ ಹೈಟೆಕ್ ಆಸ್ಪತ್ರೆ, ಎಲ್ಲಿದೆ ಅಂತ ಹೇಳ್ಬಿಟ್ಟು. ಒಳಗಡೆನೂ ಸಹ ನೀವು ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ, ಒಂದು ಚೇರ್ ಇದೆ, 2 ರೋಗಿಗಳನ್ನ ನೋಡೋದಕ್ಕೆ ಚೇರ್ ಇದೆ. ಅದು ಬಿಟ್ರೆ ಇಷ್ಟು ಜನ ಕಾಯ್ತಾ ಇದ್ದಾರೆ ಬಿಟ್ರೆ ನಿಮ್ಗೆ ಇಲ್ಲಿ ಯಾವುದು ಸಹ ಬಂದಿಲ್ಲ. ಸಮಯವನ್ನ ನಿಮ್ಗೆ ಸರಿಯಾಗಿ ತೋರಿಸ್ತೀವಿ. 2:15 ಊಟಕ್ಕೆ ಟೈಮಿಂಗ್ಸ್ ಇದೆ, ಹೋಗಿದ್ದೀರಾ ಓಕೆ, ಆದ್ರೆ ಜನರಿಗೆ ಆಸನದ ವ್ಯವಸ್ಥೆ ಏನಕ್ಕಿಲ್ಲ ಇಲ್ಲಿ.
ಕೂತ್ಕೊಳ್ಳೋದಕ್ಕೆ ಜಾಗ ಬೇಡ ಅವ್ರಿಗೆ. ನಿಮ್ಮ ಊಟ ಟೈಮಿಂಗ್ಸ್ ಇದೆ, ನಾವು ಊಟಕ್ಕೆ ಹೋಗ್ಬೇಕು ಅಂತ ಹೇಳ್ತೀರಲ್ಲ, ದೂರದ ಪಾವಗಡದಿಂದ ಬಂದಿರ್ತಾರೆ, ಇಲ್ಲ ಈ ಕಡೆ ತಿಪಟೂರು ಕೊನೆಹಳ್ಳಿ ಕಡೆಯಿಂದ ಬಂದಿರ್ತಾರೆ. ಅಷ್ಟೊಂದು 120 100 ಕಿಲೋಮೀಟರ್ ಇಂದ ಬಂದಿದ್ದವರು ಇಲ್ಲೇ ಕೂತ್ಕೊಂಡು ಅವ್ರು ಎಷ್ಟೊತ್ತು ಕಾಯ್ಬೇಕು ನಿಮಗೆ? ಅವ್ರು ಊಟಕ್ಕೆ ಹೋಗೋದು ಬೇಡವಾ? ನೀವು ಮಾತ್ರ ಊಟಕ್ಕೆ ಹೋಗ್ತೀವಿ, ನಮ್ದು ಟೈಮಿಂಗ್ಸ್ ಇದೆ ಅಂತ ಹೇಳ್ತೀರಾ. ಅವರು ಊಟ ತಿಂಡಿ ಅವರ ಕೆಲಸಗಳನ್ನೆಲ್ಲ ಬಿಟ್ಟು ಬಿಟ್ಟು ರಜಾ ಹಾಕ್ಬಿಟ್ಟು ಬಂದಿರ್ತಾರೆ ಇಲ್ಲಿ ಒಂದು ದಿನಕ್ಕೆ ಅಂತ ಹೇಳ್ಬಿಟ್ಟು ನೀವು ಬಂದವರನ್ನ ಈ ರೀತಿ ಅಲೆದಾಡಿಸಿದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು? ಫೋನ್ ಮಾಡಿ ಸರ್, ನಿಮ್ DSಗೆ ಕೊಡಿ, ನಂಬರ್ ಕೊಡಿ.
Is currently busy. Please try later. ನೀವು ಡಯಲ್ ಮಾಡಿದ ನಂಬರ್ ಸದ್ಯ ಕಾರ್ಯನಿರತವಾಗಿದೆ.
ಸದಾ ಫೋನಿನಲ್ಲೇ ಬ್ಯುಸಿ ಆಗಿರುವಂಥವ್ರು ಇವರು. ಅಸ್ಕರ್ ಬೇಗ ಅವ್ರು ಏನಿದ್ದಾರೆ ಅವ್ರು ಆದ್ರೂ ಹೇಳ್ತಾರೆ, ನಾವು ಎಲ್ಲವನ್ನೂ ಕರೆಕ್ಟಾಗಿ ಮಾಡ್ತಾ ಇದೀವಿ, ನೀವು ಬಂದ್ಬಿಟ್ಟು ಎಲ್ಲೋ 4 ಜನ ನಿಂತಿರತ್ತಲ್ಲಿ ವಿಡಿಯೋ ತಗೊಂಡು ಹೋಗ್ತಾ ಇದ್ರೆ, ಇಲ್ಲಿ 4 ಜನ ಕಾಣಿಸ್ತಾ ಇದ್ದಾರೆ ನಿಮ್ ಕಣಿಗೆ.
ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ನಾವು 11 ಗಂಟೆಗೆ ಬಂದಿರೋದು.
11 ಗಂಟೆಗೆ ಬಂದಿದ್ದವರು ಏನು ಹೇಳ್ತಾ ಇದ್ದಾರೆ?
ಹ್ಞೂ.
ಡಾಕ್ಟರ್ ನೋಡೇ ಇಲ್ವಾ 11 ಗಂಟೆಯಿಂದ?
ಇಲ್ಲ, ಅಲ್ಲಿಗೋಗ್ರಿ ಇಲ್ಲಿಗೋಗ್ರಿ ಅಂತ ನಾವು ಮಾತ್ರೆ ನುಂಗೋರು. ಇಲ್ಲೇ ಮಾತ್ರೆ 10 ವರ್ಷದಿಂದ ಮಾತ್ರೆ ತಗೊತೀನಿ.
ಹ್ಮ್
ಏನನ್ನ ಕೇಳಿದ್ರೆ ಡಾಕ್ಟ್ರನ್ನ ನೋವು ಅಂತ ಆ ರೂಮ್ಗೆ ಹೋಗ್ರಿ ಈ ರೂಮ್ಗೆ ಹೋಗ್ರಿ ಅಂತ ಹೇಳ್ತಾರೆ, ಕಳ್ಸವ್ರೆ.
ಹ್ಮ್ ನೋಡಿ ಸ್ವಾಮಿ, ಇದು ನಾವು ನಿಮ್ಮ ಮೇಲೆ ಸುಳ್ಳು ಅಪಪ್ರಚಾರ ಮಾಡ್ತಾ ಇಲ್ಲ. ಇಲ್ಲಿ ಬಂದಿರುವಂತಹ ರೋಗಿಗಳೇ ಹೇಳ್ತಿರೋ ಮಾತಿದು. ಬರೀ ಅಲ್ಲಿಗೆ ಹೋಗಿ ಆ ರೂಮ್ಗೆ ಹೋಗಿ ಈ ರೂಮ್ಗೆ ಹೋಗಿ ಅಂತ ಹೇಳ್ತಾರೆ ಬಿಟ್ರೆ ನಮ್ಗೆ ಯಾವುದೇ ರೀತಿಯಲ್ಲಿ ಖಚಿತವಾಗಿ ಚಿಕಿತ್ಸೆಯನ್ನ ಕೊಡ್ತಾ ಇಲ್ಲ ಇಲ್ಲಿ.
ಸರ್, ವಾಶ್ರೂಮಿಗೆ ನೀರೈತಾ ಫಸ್ಟ್ ಕೇಳಿ ಸರ್.
ವಾಶ್ರೂಮಿಗೆ ನೀರಿಲ್ಲ.
ವಾಶ್ರೂಮಿಗೆ ನೀರಿಲ್ಲ.
ಹಾ
ಎಕ್ಸ್ಟ್ರಾ ರೂಮಿಗೆ ಹೋದರೆ 12:30ಗೆಲ್ಲ ಕ್ಲೋಸು, ನಾವು ಮಾಡಲ್ಲ, ಮಧ್ಯಾಹ್ನ ಮೇಲೆ ಬನ್ನಿ ಅಂತಾರೆ. ಇವಾಗ ಎಮರ್ಜೆನ್ಸಿ ಕಾಲು ನೋವು, ಅವ್ರಿಗೆ ಕುತ್ಕೊಳಕ್ಕೆ ಆಗಲ್ಲ, ಏನು ಮಾಡೋದು?
ಹೇಳಿ ಸ್ವಾಮಿ, ಇವ್ರ ಪ್ರಶ್ನೆಗೆ ಉತ್ತರ ಕೊಡಿ, ಏನ್ ಮಾಡಬೇಕು? ನಿಮ್ಮ DS ರೂಮಲ್ಲಿ ಬಂದು ಅವ್ರು ಕುತ್ಕೋಬೇಕಾ?
ಇವಾಗ 11 ಗಂಟೆ ಇದ್ದಾಗ ನಾವು ಬಂದೀವಲ್ಲ, ಇವಾಗ ನಮಗೆ ವಾಶ್ರೂಮಿಗೆ ನೀರಿಲ್ಲಲ್ಲ, ನಾವು ಎಲ್ಲಿ ಹೋಗ್ಬೇಕು?
ಇವ್ರು ಹೇಳ್ತಾ ಇರೋದು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಇಲ್ಲಿನ ಜಿಲ್ಲಾ ಶಸ್ತ್ರಚಿಕಿತ್ಸಕರು ನಾವು ಹಾಸ್ಪಿಟಲ್ನ ಅಭಿವೃದ್ಧಿ ಮಾಡ್ತಾ ಇದೀವಿ, ಎಲ್ಲಾ ರೀತಿಯಲ್ಲಿ ಅಭಿವೃದ್ಧಿ ಆಗಿದೆ, ನೀವು ಮಾಧ್ಯಮದವರು ಬಂದ್ಬಿಟ್ಟು ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಹೇಳ್ತಾ ಇದ್ದಾರೆ ಅವರು.
ನಮ್ಮಂತಾರಲ್ಲ
ಕರ್ಸಿ ಅವ್ರನ್ನ, ಅವ್ರ ಯಾರು ಕರ್ಸಿ, ಅವ್ರ ಯಾರು ಕರ್ಸ್ರಿ ಗೊತ್ತಾಗುತ್ತೆ. ಕರ್ಸಿ ಅವ್ರನ್ನ, ಅವ್ರ ಯಾರು ಕರ್ಸಿ, ಅವ್ರ ಯಾರು ಕರ್ಸ್ರಿ ಗೊತ್ತಾಗುತ್ತೆ.
ಹೇಳ್ತಾ ಇದ್ದಾರೆ ಅವರು.
ಇಲ್ಲೇ ನೋಡ್ಲಿ ಬಿಡು, ಯಾಕೆ ಜನ ಇಲ್ವಾ? ಇವ್ರೆಲ್ಲ ಇಲ್ವಾ? ನೋಡ್ತಾರ ಬಿಡು, ನಾವ್ ಒಬ್ರೇ ನೋಡ್ತಾ ಇದೀವ. ಇವೆಲ್ಲ ನೋಡ್ಲಿ ಬಿಡು, ಕರ್ಸಿ ಸ ಈಗಲೇ ಅವ್ರು ಬರ್ಲಿ, ಕರ್ಸ್ರಿ. ಈಗ ಎಲ್ಲ ಇವ್ರಿಗೆಲ್ಲ ಏಕವ್ರಲ್ಲ, ಕರ್ಸಿ.
ನೀರ್ ಬೇಡ, ಊಟ ಬೇಡ, ನಮಗೆ ವಾಶ್ರೂಮಿಗಾರ ಒಂದ್ ನೀರ್ ಬೇಡವಾ? ಇವಾಗ ವಯಸ್ಸಾದವ್ರು ಎಲ್ಲಿ ಹೋಗ್ತಾರೆ? ನಾವಾದ್ರೆ ಹೋಗಿ ನಡ್ಕೊಂಡು ಹೋಗ್ಬೋದು, ಇವ್ರಿಗೆ ಕಾಲ್ ಸರಿ ಇಲ್ಲ, ಇವ್ರು ಎಲ್ಲಿ ಹೋಗ್ತಾರೆ? ವಾಶ್ರೂಮಿಗೆ ಎಲ್ಲಿ ಹೋಗ್ತಾರೆ ನೀರಿಲ್ದೆ?
ಎಷ್ಟೊತ್ತಿಂದ ಕಾಯ್ತಾ ಇದ್ರಮ್ಮ ನೀವು?
ಸರ್, 1 ಗಂಟೆಯಿಂದ ಕಾಯ್ತಾ ಇದ್ದೀನಿ.
1 ಗಂಟೆಯಿಂದ ಕಾಯ್ತಾ ಇದ್ದೀರಿ.
1 ಗಂಟೆಗೆ ಊಟಕ್ಕೆ ಹೋಗಿದ್ದಾರೆ ಸರ್.
ಏನ್ ಹೇಳ್ತಾ ಇದ್ದಾರೆ?
2:30 ಬರ್ತೀವಿ ಅಂತ ಹೇಳಿದ್ದಾರೆ ಸರ್.
2:30ಗೆ ಬನ್ನಿ,
1.5 ಗಂಟೆ ಬೇಕಾ ಸರ್ ಊಟ ಮಾಡೋಕ್ಕೆ? ಹಾಫ್ ಆನ್ ಅವರ್ ತಗೊಳ್ಳಿ, ಪರವಾಗಿಲ್ಲ.
ನಾವ್ ಹೆಬ್ಬೂರಿಗೆ ಹೋಗೋದು.
ಅಷ್ಟೊತ್ತನ ಕಾಯಬೇಕಲ್ಲ. ಮತ್ತೆ ಊರು ದೂರಿಂದ ಬಂದಿರ್ತಾರೆ, ಎಲ್ಲ ಚಿಕ್ಕ ಚಿಕ್ಕ ಮಕ್ಳನ್ನ ಕರ್ಕೊಂಡ್ ಬಂದಿರ್ತಾರೆ, ಎಲ್ಲಿಗೆ ಸರ್ ಹೋಗ್ಬೇಕು ಅವರು?
ಪತ್ತಿಯಲ್ಲಿ.
ಕತ್ತಿಯಲ್ಲಿ. ಎಷ್ಟೊತ್ತಾಯ್ತು ನೀವು ಬಂದು?
12 ಗಂಟೆಗೆ, 12 ಗಂಟೆಗೆ.
12 ಗಂಟೆಗೆ ಬಂದಿದ್ದಾರೆ ನೋಡ್ರಿ. ಮಗುನ ಎತ್ಕೊಂಡವ್ರು 12 ಗಂಟೆಗೆ ಬಂದಿದ್ದಾರೆ. ಕೂತ್ಕೊಳ್ಳೋದಕ್ಕೆ ಜಾಗ ಇಲ್ಲದೆ ನೆಲದಲ್ಲಿ ಕೂತ್ಕೊಂಡವ್ರು ಅವಾಗಿಂದ ಮಗುನ ಸಂತೈಸ್ತಾ ಇದ್ದಾರೆ. ನೀವು ಏನ್ ಮಾಡ್ತಾ ಇದ್ದೀರಾ? ಊಟಕ್ಕೆ ಹೋಗಿದ್ರೆ ಹೋಗಿ, ನಿಮ್ಮ ಊಟದ ಟೈಮಿಂಗ್ಸ್ ಏನಿದೆ ಊಟ ಮಾಡ್ಕೊಂಡ್ ಬಂದ ಇಲ್ಲಿ ಬಂದವರಿಗೆ ಕೂತ್ಕೊಳ್ಳೋದಕ್ಕೆ ಒಂದು ಕುರ್ಚಿ ವ್ಯವಸ್ಥೆ ಇಲ್ಲ. ಅದರಲ್ಲೂ ಹೇಳ್ತೀರಾ ನಾವು ಆಸ್ಪತ್ರೆಯನ್ನು ಅಭಿವೃದ್ಧಿ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಅಮ್ಮ, ನೀವೆಲ್ಲಿಂದ ಬಂದಿರೋದು?
ನಾವು ತಿಪ್ಟೂರಿಂದ ಸರ್ ಬಂದಿರೋದು. ಅವ್ರು 12:45ಕ್ಕೆ ಊಟಕ್ಕೆ ಹೋಗಿದ್ದಾರೆ, 2:30 ಆದರೂ ಬಂದಿಲ್ಲ. ಹತ್ತತ್ರ 2 ಅವರ್ ಆಯಿತು. 2 ಅವರ್ ಬೇಕಾ ಸರ್ ಊಟಕ್ಕೆ? ಇಲ್ಲಿ ಎಷ್ಟು ಜನ ನಿಂತಿದ್ದಾರೆ, ನಮ್ಮ ಅಕ್ಕ ನಿಂತಿದ್ದಾರೆ ಅಲ್ಲಿ ಮಗು ಎತ್ಕೊಂಡೆ, ಕುತ್ಕೊಳಕ್ಕೂ ಜಾಗ ಇಲ್ಲಿ. 4 ಚೇರ್ ಇದೆ, 4 ಚೇರ್ ಸಾಕಾ ಇಷ್ಟು ಜನಕ್ಕೆ?
ಏನು ಒಂದಿನ 100 ಜನ ನಿಂತ್ಕೊಂಡ್ರೆ ಏನಾಗ್ಬಿಡುತ್ತೆ ಬಿಡ್ರಿ ಅಂತ ಕೇಳಿದ್ರಿ ನೀವು ಮೊನ್ನೆ ನಮಗೆ.
ನೂರಾರು ಜನ ನಿಂತ್ಕೊಂಡ್ರೆ ನಿಮ್ಗೇನು ಆಗೋದಿಲ್ಲ, ಅವರ ಆರ್ಥಿಕ ವ್ಯವಸ್ಥೆ ಮೇಲೆ ಹೊರೆ ಬೀಳುತ್ತೆ. ಯಾಕಂತಂದ್ರೆ ಎಲ್ಲ ಕೆಲಸ ಮಾಡ್ಕೊಂಡಿರ್ತಾರೆ, ಎಲ್ಲ ಕೂಲಿಗೆ ಹೋಗ್ತಾ ಇರ್ತಾರೆ, ಅವ್ರು ಒಂದಿನ ರಜಾ ಹಾಕಿ ಬಂದಿರ್ತಾರೆ, ಅವ್ರಿಗೆ 500-400 ರೂಪಾಯಿ ಕೂಲಿನ ನೀವು ಕೊಡೋದಿಲ್ಲ, ಅವ್ರಿಗೆ ಊಟ ತಿಂಡಿಯನ್ನ ನೀವು ಕೊಡೋದಿಲ್ಲ, ಅವ್ರು ಅಲ್ಲಿಂದ ಬರೋದಕ್ಕೆ ಬಸ್ ಚಾರ್ಜ್ ಅನ್ನ ನೀವು ಕೊಡೋದಿಲ್ಲ. ಎಲ್ಲವೂ ಸಹ ಆರ್ಥಿಕ ಹೊರೆ ಬೀಳೋದು ಅವ್ರ ಮೇಲೆ. ಒಂದು ದಿನ ನೂರಾರು ಜನ ನಿಂತ್ಕೊಂಡ್ರೆ ಏನಾಗುತ್ತೆ ಅಂತಂದ್ರೆ ಅವರಿಗೆ ಆರ್ಥಿಕ ಹೊರೆ ಬೀಳುತ್ತೆ. ನೀವು ಅದನ್ನೆಲ್ಲಾನು ಕಟ್ಕೊಡೋದಾದ್ರೆ ಅಲ್ಲಿ OPD 10 ರೂಪಾಯಿ ಇಸ್ಕೊಂತೀರಲ್ಲ, ಚೀಟಿ ಸಮೇತ ನೀವೇ 600 ರೂಪಾಯಿ ಕೊಟ್ಬಿಟ್ಟು ಇವ್ರಿಗೆ ಚಿಕಿತ್ಸೆ ಕೊಡಿ, ಅವಾಗ ಅವ್ರಿಗೆ ಹೊರೆ ಬೀಳೋದಿಲ್ಲ.
ಬರ್ತಾರೆ ಬರ್ತಾರೆ ಅಂತ ಕಾಯ್ತಾ ಇದ್ದೀವಿ ನಾವು, ಇನ್ನೂ ಬಂದಿಲ್ಲ ಸರ್. ಇನ್ನೂ ಎಷ್ಟೊತ್ತಿಗೆ ಬರ್ತಾರ, ಸಂಜೆ ನಮ್ಮನ್ನು ನೋಡ್ತಾರ ನೋಡಲ್ವಾ, ಇಲ್ಲ ವಾಪಸ್ ಮನೆಗೆ ಹೋಗ್ಬೇಕಾಗುತ್ತೆ ಅನ್ಸ್ಬಿಟ್ಟೈತೆ ಅಲ್ಲ ಸರ್. ದೂರದಿಂದ ಬಂದಿದ್ದೀವಿ, ಒಬ್ಬನೇ ಬಂದಿದ್ದೀವಿ, ಎಷ್ಟೊತ್ತು ನಿಂತ್ಕೊಳ್ಳೋಣ ಸರ್? ನಿಂತು ನಿಂತು ನಮ್ಮ ಕಾಲ್ ಪೇಷಂಟಿಂದ ಎಷ್ಟೊತ್ತು ನಿಂತ್ಕೊಳ್ಳೋಣ ಹೇಳಿ? ಯಾರಿಗೂ ಇನ್ನೂ ಏನು ಗೊತ್ತೇ ಇಲ್ಲ ಇವ್ರಿಗಿನ್ನೂ, ಬರೇ ಇದೆ ಸರ್.
ಎಷ್ಟು ಜನನ ನೋಡ್ತಾರೋ ಗೊತ್ತಿಲ್ಲ. ಡಾಕ್ಟರ್ ಇವಾಗ ಬಂದಿದ್ದಾರೆ. ಟೈಮ್ ಇವಾಗ ನೀವು ನೋಡ್ತಾ ಇದ್ರೆ ಗೊತ್ತಾಗುತ್ತೆ, 12:45ಗೆ ಹೋದಂತವ್ರು ಇವಾಗ 2:20ಕ್ಕೆ ಬಂದಿದ್ದಾರೆ. ಅವ್ರು ಬಂದಿರಬಹುದು. ಆದ್ರೆ ನೋಡಿ ನೀವೇ ಇಲ್ಲಿ ಎಷ್ಟು ಜನ ಇದ್ದಾರೆ, ಕಾದು ಕಾದು ಸುಸ್ತಾಗಿ ಜನಗಳೇ ಅವ್ರ ಮೇಲೆ ಬೀಳ್ತಾ ಇರೋದು, ನಮಗೆ ಬೇಗ ಚಿಕಿತ್ಸೆ ಕೊಡಿ ಅಂತ ಹೇಳ್ಬಿಟ್ಟು.
ನಾವು ಕಡಬದಿಂದ ಬಂದಿರೋದು.
ಕಡಬದಿಂದ ಬಂದಿರೋದು. ಎಷ್ಟೊತ್ತಾಯ್ತು ನೀವು ಬಂದು?
ಒಂದ್ 2 ಅವರ್ ಆಯ್ತು.
2 ಅವರ್ ಆಯ್ತು. ಇಲ್ಲಿ ಕುತ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಇದೆಯಾ ನಿಮಗೆ?
ಏನಿಲ್ಲ, ಇಲ್ಲ, ಆ ಕಡೆ ಹೋಗಿ ದೂರ ಮೂಲೆಯಲ್ಲಿ ಕುತ್ಕೊಂಡು ಇವಾಗ ಬಾಗ್ಲು ಓಪನ್ ಇತ್ತಲ್ಲ ಅಂತೇಳಿ ಬಂದ್ವಿ ತೋರ್ಸಕ್ಕೆ ಅಂತ.
ಕುತ್ಕೊಳ್ಳೋದಕ್ಕೂ ವ್ಯವಸ್ಥೆ ಇಲ್ಲ.
ಸೊ ನಿಂತ್ಕೊಂಡು ಬೇರೆಯವ್ರಿಗೆ ಹೇಳಿ ನಾವು ಬರ್ತೀವಣ್ಣ, ಪಾಪು ಚಿಕ್ಕ ಪಾಪು ಐತೆ ಅಂತೇಳಿ.
ಮಹಿಳೆಯರ ವಿಶ್ರಾಂತಿ ಗೃಹ ಇಲ್ಲ. ನಾನು ತೋರಿಸ್ತಾ ಹೋಗ್ತೀನಿ ಬನ್ನಿ. ಇವಾಗ ಟಾಯ್ಲೆಟ್ಗೆ ಬೀಗ ಹಾಕಿದ್ದವರು ಇವಾಗ ನಾವು ಬಂದಿದ್ದಕ್ಕೆ ಇದನ್ನ ತೆಗಿತಾ ಇರೋದು. ನಾವು ಬಂದಿದ್ದಾಗ ಬೀಗ ಹಾಕಿದ್ದವರು ಇವಾಗ ಅದನ್ನ ತೆಗಿತಾ ಇದ್ದಾರೆ. ಇದೇ ರೀತಿ ನಡೆಯುತ್ತೆ ಪ್ರತಿನಿತ್ಯ. ನಾನು ಇವತ್ತ ಒಂದ್ ದಿವಸ ಬಂದ್ಬಿಟ್ಟು ಹೇಳ್ತಾ ಇಲ್ಲ ನಿಮಗೆ. ನಾವು ರೋಗಿಗಳ ಪರ ಧ್ವನಿ ಎತ್ತುತ್ತಾ ಇದೀವಿ, ಇಲ್ಲಿ ಬರುವಂತ ಚಿಕಿತ್ಸೆಗೆ ಬರುವಂತರ ಪರ ಧ್ವನಿ ಎತ್ತುತ್ತಾ ಇದೀವಿ, ಬಿಟ್ರೆ ನಿಮ್ಮನ್ನ ಟಾರ್ಗೆಟ್ ಮಾಡ್ತಾ ಇಲ್ಲ.
ನಾವು ಅವಾಗ್ಲಿಂದ ಬಂದು ನಿಂತ್ಕೊಂಡೇ ಇದ್ದೀವಿ. ನಮ್ಮ ತಾತು ಕುತ್ಕೊಳಕ್ಕೂ ಜಾಗ ಇಲ್ಲ, ಯಾರನ್ನೋ ಎಬ್ರಿಸಿ ಕೂರ್ಸಿದೀವಿ. ಚೇರೂನು ಇಲ್ಲ, ವಾಶ್ರೂಮ್ ಸ್ಮೆಲ್ಲು ಅಂದರೆ ಸ್ಮೆಲ್ಲು. ಆಗ್ಲಿಂದ ನಿಂತ್ಕೊಂಡು ನಿಂತ್ಕೊಂಡು ತಲೆ ಸುತ್ತ ಬರ್ತೈತೆ. ಸರ್ರು ಬಂದಿಲ್ಲ ಇಷ್ಟೊತ್ತಾದ್ರೂ. ಇವಾಗ ಬಂದಿದ್ದಾರೆ. ಈಗ ದೊಂಬಿ. ನಮ್ಮ ತಾತನ ಎಲ್ಲಿಂದ ಕರ್ಕೊಂಡು ಹೋಗೋದು ನಾವು?
ಕಾಲ್ ಪಿಕ್ಚರ್ ಇದೆ, ಇನ್ನೂರು ಬಂದಿಲ್ಲ ಅವರು. ಬೆಳಗಿಂದ ನಾಷ್ಟ ಇಲ್ಲ, ನಾಷ್ಟ ಮಾಡ್ತಾ ಊಟ ಮಾಡ್ತಾ ಬಂದಿದ್ದು ನಾವು. ಎಷ್ಟೋ ಕಾಯ್ತಾ ಇದ್ದೀವಿ, ಇನ್ನೂ ಬಂದಿಲ್ಲ ಬೆಳಗಿಂದ. ನಾವೇ ಮಾಡೋಣ?
ಏನ್ ಹೇಳ್ತಾರೆ ಕೇಳಿದ್ರೆ?
ಹಾಂ, ಏ ಬಂದು ಇರ್ರಿ, ಅಲ್ಲೋಗ್ರಿ, ಮ್ಯಾಕ್ ಹೋಗ್ರಿ, ಕೆಳಗೆ ಹೋಗ್ರಿ, ಮ್ಯಾಕ್ ಹೋಗ್ರಿ, ಕೆಳಗೆ ಬರ್ರಿ. ಎಷ್ಟೊತ್ತು ನಾವು ತಂಬ್ರನ ಅವ್ರನ್ನ? ಹಾಂ, ಆ ಕಾರಣ ಫ್ಯೂಚರ್ ಇಲ್ಲ. ಹಾಂ, ಎತ್ಕೊಂಬರ್ಬೇಕು ನಾವು ಅವ್ರನ್ನಲ್ವಾ? ಇಂಥದ್ದು ಇದು ಮಾಡೋದು.
ಒಂದ್ ತಳ್ಳು ಕುರ್ಚಿ ಇಲ್ಲ, ನೀವೇ ಎತ್ಕೊಂಬಂದ್ರ?
ಇಲ್ಲ. ಹ್ಞೂ, ಎಲ್ಲ ನಾವು ಎತ್ಕೊಂಬಂದಿದ್ದೀವಿ.
ಒಂದು ತಳ್ಳೋ ಕುರ್ಚಿನೂ ಸಹ ನೀವು ಇಟ್ಟಿಲ್ಲ ಅಂತಂದ್ರೆ ಅಭಿವೃದ್ಧಿ ಮಾಡ್ತೀನಿ, 5 ತಿಂಗಳು ಬಿಟ್ಕೊಂಡ್ ಬನ್ನಿ ಹಾಸ್ಪಿಟ್ಲ್ನ ಅಂತ ಹೇಳ್ತೀರಾ? ಎಲ್ಲಾಗ್ತಾ ಇದೆ ಅಭಿವೃದ್ಧಿ?
ನಾನು ಮಾತಾಡೋಂಗಿಲ್ಲ, ಎಟ್ಟಿರ್ತಾರೆ ಅವ್ರ ಹತ್ರ ಮಾತಾಡ್ಬೋದು.
ಅಲ್ಲ, ಊಟದ ಟೈಮಿಂಗ್ಸ್ ನಿಮ್ದು ಎಷ್ಟರಿಂದ ಎಷ್ಟು?
ಊಟದ ಟೈಮ್ ಅಲ್ಲಿ ಆಫೀಸಲ್ಲಿ ಕೇಳ್ಕೊಳ್ಳಿ, ನಾನೇನು ಮಾತಾಡೋಂಗಿಲ್ಲ. ಬನ್ನಿ, ಇದೆಲ್ಲ ಮಾಡೋಂಗಿಲ್ಲ ನೀವು.
ಯಾಕೆ ಸರ್ ಮಾಡಂಗಿಲ್ಲ?
ನಾನು ಇದು ಹೇಳೋದು ಕೇಳಿ, ನಾನು ಇದು ಏನು ಹೆಡ್ಡಲ್ಲ, ಮುಖ್ಯಸ್ಥರು ಕೇಳ್ಕೊಳ್ಳಿ.
ಅಲ್ಲ, ಮುಖ್ಯಸ್ಥರನ್ನ ಕೇಳ್ತೀವಿ, ನಿಮ್ಮ ಊಟದ ಟೈಮಿಂಗ್ಸ್ ನಿಮಗೆ ಎಷ್ಟು ಟೈಮಿಂಗ್ಸ್ ಕೊಟ್ಟಿದ್ದಾರೆ
ಅದು ನಾವೆಲ್ಲ ಹೇಳೋಕ್ಕಾಗಲ್ಲಪ್ಪ, ಬನ್ನಿ.
ಯಾಕೆ ಸರ್?
ಅಲ್ಲಿ ಹೆಡ್ ಇರ್ತಾರೆ, ಅವ್ರು ಕೇಳ್ಕೊಳ್ಳಿ.
ಸರ್ ಊಟ ಟೈಮಿಂಗ್ಸ್ ಎಷ್ಟಿದೆ ಅಂತಂದ್ರೆ ಇವ್ರಿಗೆ ಹೇಳೋದಕ್ಕೆ ನನಗೆ ಕೈಲಿ ಹೇಳೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮೈಕನ ಅಂತ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಇದೇ ರೀತಿ ಇಲ್ಲಿ ಚಿಕಿತ್ಸೆಯನ್ನು ಅಷ್ಟೇ ನಾವು ಇರೋದಕ್ಕೆ ಇವಾಗ ನೀಟಾಗಿ ಮಾತಾಡಿಸ್ಕೊಡ್ತಾ ಇರ್ಬೋದು. ಎಷ್ಟರ ಮಟ್ಟಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ ಅಂತ ನಮಗಂತೂ ಗೊತ್ತಿಲ್ಲ. ನೀವು ಎಷ್ಟೊತ್ತಲ್ಲಿ
1 ಗಂಟೆಯಿಂದ ಕಾಯ್ತಾ ಇರೋದು ಸರ್. 12 ಗಂಟೆಗೆ ಬಂದಿದ್ದು, ಅಲ್ಲಿಂದ ಇಲ್ಲಿಗೆ ಕಳಿಸಿದ್ರು, ಇಲ್ಲಿಂದ ಅಲ್ಲಿಗೆ. ಈಗ ಡಾಕ್ಟ್ರು ಬಂದಿರೋದಕ್ಕೆ ಈಗ ತೋರಿಸ್ತಾ ಇರೋದು.
ಇವಾಗ ಕರೆಕ್ಟಾಗಿ ನಿಮಗೆ ಎಲ್ಲೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ
ಮೂಳೆ ಸೌದಿದೆ, ಗೊತ್ತಾಯ್ತಾ?
ಏನೂ ಇಲ್ಲ.
ಅದಕ್ಕೆ ಈ ಥರ ಬರ್ಕೊಟ್ಟಿದ್ದೀನಲ್ಲ ಇಂಜೆಕ್ಷನ್ ಮಾಡ್ತಾರೆ.
ನೋಡಿ. ನೀವು ಹೇಳ್ದಂಗೆ ರೆಸ್ಪಾನ್ಸ್ ಎಲ್ಲಿ ಸಿಗ್ತಾ ಇದೆ? ಜಿಲ್ಲಾಸ್ಪತ್ರೆಯಲ್ಲಿ ರೆಸ್ಪಾನ್ಸ್ ಸಿಕ್ಕಿದ್ರೆ ಅವ್ರು ಏನಕ್ಕೆ ಕಂಪ್ಲೇಂಟ್ ಹೇಳ್ತಾ ಇದ್ರು? ನಿಮ್ಮ ಯಾವುದೇ ಕಾರಣಕ್ಕೂ ನಾವು ನಿಮ್ಮನ್ನ ಟಾರ್ಗೆಟ್ ಮಾಡ್ತಾ ಇಲ್ಲ. ನಾವು ಮಾಡ್ತಾ ಇರೋದು ನೈಜ ಸುದ್ದಿ. praja shakthitv ಎಂದಿಗೂ ಸುಳ್ಳು ಹೇಳೋ ಕೆಲಸನ ಮಾಡೋದಿಲ್ಲ. ನಾವು ಹೇಳ್ತಾ ಇರೋದನ್ನೇ ರೋಗಿಗಳು ಹೇಳ್ತಾ ಇದ್ದಾರೆ, ರೋಗಿಗಳದ್ದು ಹೇಳೋದನ್ನೇ ನಾವು ಸುದ್ದಿಯಾಗಿ ತೋರಿಸ್ತಾ ಇದ್ದೀವಿ. ಬಿಟ್ರೆ ನಿಮ್ಮನ್ನ ನಾವು ಟಾರ್ಗೆಟ್ ಮಾಡೋದಕ್ಕೆ ನೀವು ಯಾವ ದೊಡ್ಡ ಮಹಾನ್ ವ್ಯಕ್ತಿನೂ ಅಲ್ಲ ನಮಗೆ. ನೀವೊಬ್ಬ DS ಅಷ್ಟೇ. ಬೇಜಾನು ಜನ DSಗಳು ಬಂದೋಗಿದ್ದಾರೆ ಜಿಲ್ಲಾಸ್ಪತ್ರೆಗೆ, ಬರ್ತಾರೆ, ಮುಂದಕ್ಕೂ ಬರ್ತಾರೆ. ಅವರೂ ಸಹ ಅವರು ತಪ್ಪು ಮಾಡಿದ್ರು ನಾವು ಹಿಂಗೆ ತೋರಿಸ್ತೀವಿ, ಹಿಂದೆ ತಪ್ಪು ಮಾಡಿದವ್ರು ಹಿಂಗೆ ತೋರಿಸಿದೀವಿ. ನೀವು ಅಸ್ಕರ್ ಬೇಗ್ ಅವ್ರನ್ನ ನಾವು ಯಾವುದೇ ಕಾರಣಕ್ಕೂ ಟಾರ್ಗೆಟ್ ಮಾಡ್ತಾ ಇಲ್ಲ.
ಒಂದು ನಿಮಿಷ ಸರ್. ಕೂತಿದ್ದಾರೆ, some people are standing sir. Sir ಇಲ್ಲ, ಇಲ್ಲಿ ಕೂತ್ಕೊಂಡು ಚೇರ್ಸಲ್ಲಿ ಕೆಲವರು ಕೂತಿದ್ದಾರೆ sir. Some patients are sitting in the chairs.
ನೋಡಿ ಹೇಳ್ತಾ ಇದ್ದಾರೆ ಚೇರಲ್ಲಿ ಕೂತಿದ್ದಾರೆ, ಚೇರ್ಗಳಿದೆ ಅಂತ ಹೇಳ್ಬಿಟ್ಟು.
ಹಾಂ,
ಬನ್ನಿ, ನಾನು ಇಲ್ಲಿ ಕೂತ್ಕೊಂಡೆ ಮಾತಾಡಿಸ್ತೀನಿ.
some patients are standing sir. ಹಾಂ, ಹೇಳಿ ಸರ್.
ಹಿಂದೆ ಚೇರ್ ಇತ್ತ? ಚೇರ್ಗಳು ಎಷ್ಟಿದ್ದು, ಎಷ್ಟು
ಇಲ್ಲ, ನಾಲ್ಕಿದ್ವು ಅಷ್ಟೇ ಇದ್ದಿದ್ದು, ಅಲ್ಲಿ ಇದೆಯಲ್ಲ ಅಷ್ಟೇ ಚೇರ್.
ನೀವೆಲ್ಲ ಎಲ್ಲಿ ಕೂತಿದ್ರಿ?
ನಾನು ಕೆಳಗಡೆ ಕೂತಿದ್ದೆ.
ಅವ್ರು ಹೇಳ್ತಾ ಇದ್ದಾರೆ ಇವಾಗ ಚೇರ್ಗಳೆಲ್ಲ ಇತ್ತು, ಎಲ್ಲ ಕರೆಕ್ಟಾಗಿ ಕೂತಿದ್ದಾರೆ, ನಾವು ಇಲ್ಲಿ ಸುಳ್ಳು ಹೇಳ್ತಾ ಇದೀವಿ ಅಂತ.
ಇಲ್ಲ ಸರ್, ಅಲ್ಲಿ ಇದೆಯಲ್ಲ ಅಷ್ಟೇ ಚೇರ್ ಇದ್ದಿದ್ದು.
ನೋಡ್ತಾ ಇರ್ಬೋದು ಚೇರ್ಗಳನ್ನ ಇವಾಗ ಯಾವ ರೀತಿ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವೇ ನೋಡಿ. ನಾವು ಫೋನ್ ಮಾಡಿ ಕೊಟ್ಟಾದ ಮೇಲೆ ಅವ್ರೇನಿದೆ ಚೇರ್ಗಳನ್ನು ಅವ್ರು ಹಾಕ್ತಾ ಇದ್ದಾರೆ ಬಿಟ್ರೆ ಇಲ್ಲಿವರೆಗೂ ಆ ಚೇರ್ಗಳೆಲ್ಲ ಮರೆಯಾಗಿಯೇ ಇತ್ತು, ಕಣ್ಮರೆಯಾಗಿಯೇ ಇತ್ತು, ಕುಳಿತುಕೊಳ್ಳೋದಕ್ಕೆ ಯೋಗ್ಯವಲ್ಲದ ಜಾಗಗಳಲ್ಲಿ ಇತ್ತು. ನಿಮಗೆ ಕಣ್ಣಾರೆ ತೋರಿಸಿದ್ದೀನಿ ನಾನು ಯಾವ ರೀತಿ ವ್ಯವಸ್ಥೆ ಇದೆ ಅಂತ ಹೇಳ್ಬಿಟ್ಟು. ಅದರಲ್ಲೂ ಸಹ ಹೇಳೋದಲ್ಲ, ದಯವಿಟ್ಟು ನೀವು ಎಲ್ಲ ಕೊಠಡಿಗಳಿಗೂ ಒಂದು ದಿನ ವಿಸಿಟ್ ಮಾಡಿ. ಯಾರೋ ಕಮಿಷನರ್ ಬಂದಾಗ ಹೋಗ್ಬಿಟ್ಟು ಒಂದು ಕೋಟ್ ಹಾಕೊಂಡು ಐಡೆಂಟಿ ಕಾರ್ಡ್ ಹಾಕೊಂಡು ಅವರಿಂದ ಓಡಾಡ್ಕೊಂಬಂದು ತೋರಿಸೋದಲ್ಲ. ಪ್ರತಿದಿನ ಇದೇ ರೀತಿ ವಿಸಿಟ್ ಮಾಡಿದ್ರೆ ನಿಮ್ಮ ಆಸ್ಪತ್ರೆಗೆ ನಾವು ಬರೋ ಅವಶ್ಯಕತೆ ಇರೋದಿಲ್ಲ, ನಾವು ನಿಮಗೆ ಫೋನ್ ಮಾಡಿ ಹೇಳೋ ಅವಶ್ಯಕತೆಯೂ ಇರೋದಿಲ್ಲ ಅಂತ ನಾನು ಹೇಳೋದಕ್ಕೆ ತುಂಬ ಇಷ್ಟಪಡ್ತೀನಿ praja shakthitv ಕಡೆಯಿಂದ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಪುನೀತ್, praja shakthitv, Tumakuru.